ಇವತ್ತು ರಾಷ್ಟ್ರೀಯ ಲೋಕ ಅದಾಲತ್ ಅಂಗವಾಗಿ ಸುಮಾರು ಕೇಸುಗಳನ್ನು ನಾವು ರಾಜ್ಯ ಅದಾಲತ್ತಲ್ಲಿ ಇತ್ಯರ್ಥ ಮಾಡುವ ಉದ್ದೇಶದಿಂದ ತೆಗೆದುಕೊಂಡಿದ್ದೀವಿ. ಒಟ್ಟು 38 ಕೇಸುಗಳನ್ನು ರಾಜಿ ಇತ್ಯರ್ಥದಲ್ಲಿ ಮುಗಿಸಿದ್ದು, ಅದರಲ್ಲಿ ಸುಮಾರು 15 ಜೋಡಿಗಳನ್ನು ಮತ್ತೆ ಮರುದಾಂಪತ್ಯಕ್ಕೆ ಸೇರಿಸಿದ್ದೇವೆ. ಅಂದರೆ ಡೈವರ್ಸಿಗೆ ಬಂದಂಥವರನ್ನು ಮತ್ತೆ ಒಂದು ಮಾಡಿ 15 ಜೋಡಿಗಳನ್ನು ಒಂದು ಮಾಡಿ ಕಳಿಸಿದ್ದೇವೆ. ಮತ್ತು ಇನ್ನು ಉಳಿದ ಕೆಲವೊಬ್ಬರು ಹಣವನ್ನು ಕೊಟ್ಟು, ಅಂದರೆ ಕಾಯಂ ಜೀವನಾಂಶವನ್ನು ಕೊಟ್ಟು ಡೈವರ್ಸ್ ಪಡೆದುಕೊಂಡಿದ್ದಾರೆ. ಒಟ್ಟಿನಲ್ಲಿ 38 ಕೇಸುಗಳು ಸಕ್ಸಸ್ಫುಲ್ಲಾಗಿ ರಾಜಿ ಆಗಿದ್ದಾವೆ. ಆ 38 ಕೇಸುಗಳಲ್ಲಿ ಪರಿಹಾರಾರ್ಥವಾಗಿ 72,56,000 ರೂಪಾಯಿಗಳನ್ನು ಎಲ್ಲ ಬೇರೆ ಬೇರೆ ಕ್ಲೈಂಟ್ಗಳಿಗೆ ಕೊಡಲಾಗಿದೆ. ಅಷ್ಟು ಮಾನಿಟರಿ ಪರಿಹಾರ. ಉಳಿದಂತೆ ವಕೀಲರ ಸಹಕಾರದಿಂದ ಮತ್ತು ಪಕ್ಷಿಗಾರಿಗೆ ನಾವೆಲ್ಲ ಕನ್ವಿನ್ಸ್ ಮಾಡಿ ಇಷ್ಟು ಕೇಸುಗಳನ್ನು, ಅದರಲ್ಲಿಯೂ ಸುಮಾರು 15 ಮರು ಜೋಡಿ ಮಾಡಿದ್ದು ಭಾಳ ಅತ್ಯಂತ ಖುಷಿ ಸಂಗತಿ ಅಂತ. ಪ್ರಕರಣದಲ್ಲಿ ಗಂಡ ಹೆಂಡತಿ 2 ಮಕ್ಕಳು ಆದಮೇಲೆ ಗಂಡ ಮದ್ಯಪಾನದ ಚಟಕ್ಕೆ ಅಂಟ್ಕೊಂಡಿರ್ತಾನೆ. ಆ ಮದ್ಯಪಾನದ ಚಟದಿಂದ ಹೆಂಡತಿ ಮಕ್ಕಳನ್ನ ದೂರ ಮಾಡ್ತಾನೆ. ಆಗ ಹೆಂಡತಿ ಮಕ್ಕಳು ಇಲ್ಲಿ ಜೀವನಾಂಶ ಕೋರಿ ನಮ್ಮ ನ್ಯಾಯಾಲಯಕ್ಕೆ ಬರ್ತಾರೆ. ಆಗ ಗಂಡ ಬಂದು ಹಾಜರಾದ ಮೇಲೆ ಅವನ ಮದ್ಯಪಾನ ವ್ಯಸನವನ್ನು ಬಿಡಿಸ್ಬೇಕು ಅನ್ನೋ ಉದ್ದೇಶದಿಂದ ಮನೋವೈದ್ಯರ ಕಡೆ ಕಳಿಸಿ ಮದ್ಯಪಾನವನ್ನು ಬಿಡಿಸಿ ವ್ಯಸನ ಮುಕ್ತ ಮಾಡಿ ಮತ್ತೆ 2 ಜೋಡಿಗಳನ್ನು ಒಂದು ಮಾಡಿದಂಥ ಒಂದು ನಿದರ್ಶನವನ್ನು ಈ ನ್ಯಾಯಾಲಯದಲ್ಲಿ ಆಗಿದೆ. 2023, 24, 22. ಯಾಕಂತಂದರೆ ಇಲ್ಲಿ ಕಡಿಮೆ ಪೆಂಡೆನ್ಸಿ ಇರೋದ್ರಿಂದ, ಅಂದರೆ ಕಡಿಮೆ ಕೇಸುಗಳು ಇರೋದ್ರಿಂದ ಬೇಗ ಬೇಗ ಇತ್ಯರ್ಥ ಮಾಡ್ತೀವಿ. ಅದಕ್ಕೆ ಇವೇನು ಭಾಳ ತುಂಬ ಹಳೆಯ ಕೇಸುಗಳೇನಲ್ಲ, ಕೇವಲ 2022, 23, 24 ಕೇಸುಗಳು. ಇನ್ನೊಂದು ಕೆಲವೊಂದು 2025 ಕೇಸುಗಳು ಕೂಡ ರಾಜಿಯಲ್ಲಿ ಅಂತ್ಯ ಆಗಿರ್ತದೆ. ಶೈಕ್ಷಣಿಕ ಕಿರುಕುಳ ಅಥವಾ ಮತ್ತು ಭಿನ್ನಾಭಿಪ್ರಾಯ, ವೈಯಕ್ತಿಕ ಕಾರಣಗಳು, ಕೆಲವೊಮ್ಮೆ ಈಗೋ ಅಂತ ಹೇಳ್ಬೋದು. ಅಂದರೆ ಗಂಡ ಹೆಂಡತಿ ಇಬ್ಬರು ಇನ್ಕಮ್, ಅಂದರೆ ಇಬ್ಬರು ಜಾಬ್ ಮಾಡ್ತಾ ಇದ್ದಾಗ ನಂದೇ ಏನು ನಿನಗೆ ಅವಶ್ಯಕತೆ ಇಲ್ಲ, ನಿನ್ನ ನನಗೆ ಅವಶ್ಯಕತೆ ಇಲ್ಲ ಅನ್ನೋ ಮಟ್ಟಕ್ಕೆ ಈಗೋ ಬೆಳೆದ್ಬಿಟ್ಟು ಭಿನ್ನಾಭಿಪ್ರಾಯ ಬೆಳೆದು ಡೈವರ್ಸ್ ಮಟ್ಟ ಹೋಗಿರ್ತದೆ. ಆಮೇಲೆ ಇನ್ನು ಕೆಲವೊಂದು ತಂದೆ ತಾಯಿ, ಅವ್ರ ತಂದೆ ತಾಯಿಗೂ ಇವ್ರ ತಂದೆ ತಾಯಿಗೂ ಆಗ್ತಾ ಇರೋದಿಲ್ಲ. ಆಮೇಲೆ ಇನ್ನು ಕೆಲವೊಂದು ಪ್ರೇಮ ವಿವಾಹಗಳು, ಪ್ರೇಮ ವಿವಾಹದಲ್ಲಿ ತಂದೆ ತಾಯಿ ಅಪೋಸ್ ಮಾಡಿ ಮದುವೆ ಆಗಿರ್ತಾರೆ. ನಂತರ ಮದುವೆ ಆದ ನಂತರ ತಂದೆ ತಾಯಿ ಪ್ರಚೋದನೆ ಮೇರೆಗೆ ಬೇಡ ಇವಳು ಆ ಜಾತಿ ಈ ಜಾತಿ ಅಂತೇಳಿ ಆ ಕಾರಣಕ್ಕಾಗಿ ಡೈವರ್ಸ್ಗಳು ಬಂದಿರ್ತವೆ. ಅಂಥವೆಲ್ಲ ಕೆಲವೊಂದು ಕೂಡಿಸಿ ಕಳಿಸಿದ್ದೀವಿ. ಕೂಡಲಾರದಂಥ ಪರಿಸ್ಥಿತಿಯಲ್ಲಿ ಇದ್ದವರಿಗೆ ಕಾಯಂ ಜೀವನಾಂಶ ಕೊಟ್ಟು ಡೈವರ್ಸ್ ಮಾಡಿ ಕಳಿಸಿದ್ದೀವಿ. ಒಟ್ಟಿನಲ್ಲಿ ಒಂದು ತಾರ್ಕಿಕ ಅಂತ್ಯವನ್ನು ಕೊಟ್ಟಿದ್ದೀವಿ.